ಮಗಳ ಅಲ್ಲ ಇವನು ಇದ್ಯಾವ್ದು ಇದು ಮಗಳ ದೊಡ್ಡ ಹೊಸ ಸಂಬಂಧ ಅಂತ ಇರ್ಲಿ ಬಿಡ ಅಲ್ಲ ನನಗೆ ಸುಧಾಮ ಎಲ್ಲ ಕೊಟ್ಟನಲ್ಲ ಅದೆಲ್ಲ ಡುಪ್ಲಿಕೇಟ್ ಇದೆ ಅಂತ ಮತ್ತ ಮತ್ತ ಡೂಪ್ಲಿಕೇಟ್ ತೋರ್ಸನಂತ ನಾ ಈಗ ನಮ್ ಎಲ್ಲಾ ನಿನ್ನ ಕೈಯ ಕೊಡಕ್ ತಯಾರಾಗಿ ಏನದ ನಿಂದಿಲ್ಲ ನನ್ ಕೈಯ ಕೊಡೋದಾಗುಲ್ಲ ಹಿಂಗ ಗಾಬರಾಗಿ ನಿಂತಿ ಮತ್ತೆ ಏನದು ಅಲ್ಲ ನಾ ನಿನ್ನ ಕೈಯಾಗ ತಿಂಗಳ ತಿಂಗಳ ನನ್ನ ಪಗಾರ ಕೊಡ್ಬೇಕಂತ ವಿಚಾರ ಮಾಡೀನಿ

ಮನ್ಸರಿ ನಿಮಗೆ ಇಷ್ಟಪಟ್ಟಿ ನನಗೆ ಏನು ಕೊಡ್ತಿ ನೀನು ಸಲುವಾಗಿ ಬೆಳ್ಳಿ ಉಂಗುರ ಬಂಗಾರ ಚೈನಾ ಎಲ್ಲ ಕೊಡ್ತೀಯಾ ಆಮೇಲೆ ಮಹಾರಾಷ್ಟ್ರ ಬ್ಯಾಂಕನ್ನ ಏನು ಅದಾವಲ್ಲ ಅವೆಲ್ಲ ನಿಂಗಾ ಕೊಡ್ತೀಯಾ ಫಿಕ್ಸ್ ನನಗೆ ಇಲ್ಲ ಫಿಕ್ಸ್ ನೋಡಿ ಮತ್ತೆ ಈಗ ನೀನು ಹೋಗ್ ಬಂದಿ ಇನ್ನು ಮತ್ತೆ ಇನ್ನಷ್ಟು ಕಾಯಬೇಕಾ ಯಾರಿಗೂ ಅಕೌಂಟ್ ಅದಕ್ಕೆ ತಾನೇ ಟ್ರಾನ್ಫರ್ ಹಾ ನನಗೆ ಅಕೌಂಟ್ ನಿಗಷ್ಟಾ ಅನ್ಫಾರ್ಮ್ ಮಾಡೋ ಬರಿಬೇಡ ಮತ್ತೆ ಯಾರು ಓಕೆ ಮಾವ ನೀನೇ ನನ್ನ මුದ್ದಿನ ಜೀವ ಮತ್ತೆ ತಡ ಹಡಿ ಬಂತು